ಕಾಕಾ ಕಾಲೇಲ್ಕರ್ ಅಂತ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಜೀವನ ಲೀಲಾ. ಕರ್ದುಂಗ್ಲಾ ಪಾಸ್ ಇಳಿತಾ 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 ಒಂದು ಪಾತಾಳಕ್ಕೆ, ಒಂದು ಕಣಿವೆಗೆ ಹೋಗ್ತೀವಿ. ತಕ್ಷಣ ಥಟ್ ಅಂತ ಒಂದು ನದಿ ಕಾಣಿಸ್ಕೊಳ್ಳುತ್ತೆ, ಅದೇ ಶಯುಕ್. ಶಯೋಕ್ ವಿಶೇಷತೆ ಏನು ಅಂತಂದರೆ ಅದು ತಣ್ಣನೆಯ ಮರುಭೂಮಿಯಲ್ಲಿ ಹರಿಯುವ ನದಿ. ಮಳೆನೇ ಬರಲ್ಲ ಲಡಾಖಲ್ಲಿ, ಆದರೆ ಹಿಮಗಲ್ಲುಗಳು ಹಿಮ ಕರಗಿ ನದಿಗಳು ಹರಿತವೆ. ಅಂಥ ನದಿ ಇದು ಶಯುಕ್. ಚೈನಾದಿಂದ ಬಂದ ವ್ಯಾಪಾರಿಗಳು ಕಶ್ಗರ್ ಅಂತ ಅಲ್ಲಿಂದ ನಮ್ಮ ಲಡಾಖಿಗೆ, ಭಾರತಕ್ಕೆ ಬರಬೇಕಾದ್ರೆ ಈ ಶಯೋಕ್ ನದಿಯನ್ನು ದಾಟಬೇಕಾಗಿತ್ತು. ಅದು ನಮ್ಗೆ ಗೊತ್ತಿರಲಿ, ಲಡಾಖಲ್ಲಿ ಮಳೆ ಬರೋದಿಲ್ಲ, ಆದರೆ ನದಿಗಳಿವೆ. ಯಾಕಂದರೆ ಹಿಮ ಕರಗಿ ನದಿ ಬರುತ್ತೆ. ಅದರ ದಡದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಹಸಿರು ದ್ವೀಪಗಳಿವೆ. ಅದು ಯಾಕೆ ಕಾಣುತ್ತೆ ಅಂದರೆ, ಈ ನದಿ ಎಂಬ ಸೀರೆಗೆ ಒಂದು ಹಸಿರು ನೂಲಿನಲ್ಲಿ ಬೂಟ ಹಾಕ್ದಂಗೆ, ಒಂದು ಕುಸುರಿ ಕೆಲಸ ಮಾಡ್ದಂಗೆ ಆ ಹೊಲಗದ್ದೆಗಳಿವೆ ಮತ್ತು ಆ ಊರುಗಳಿವೆ. ಗಾಂಧೀಜಿಯವ್ರ ಜೊತೆಗೆ ಅವರ ಒಬ್ಬ ಸಹಾಯಕ ಇದ್ದರು. ಅವ್ರ ಹೆಸರು ಕಾಕಾ ಕಾಲೇಲ್ಕರ್ ಅಂತ. ಗಾಂಧೀಜಿ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ರು ಅವರು. ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಜೀವನ ಲೀಲಾ, ಗುಜರಾತಿ ಪುಸ್ತಕ ಅದು. ಭಾರತದ ನದಿಗಳ ಮೇಲೆ ಇರೋ ಪುಸ್ತಕ ಅದು. ಇಡೀ ಭಾರತದ ನದಿಗಳ ಭೇಟಿ ಮಾಡಿ ಅದರ ವಿಶಿಷ್ಟತೆಗಳನ್ನು ಬರೀತಾರೆ. ಆ ಪುಸ್ತಕ ಓದಿದ ಮೇಲೆ ನನಗೆ ಕೂಡ ಭಾರತದ ನದಿಗಳನ್ನು ನೋಡುವ ಒಂದು ಹುಚ್ಚು ಹಿಡೀತು ಅಂತ ಕಾಣ್ತದೆ. ನಾನಾ ಕಾರಣಕ್ಕಾಗಿ ಚಾರಣಕ್ಕೆ, ಪ್ರವಾಸಕ್ಕೆ ಹೋದಾಗಲೆಲ್ಲ ಅಲ್ಲಿನ ನದಿಗಳನ್ನು ನೋಡ್ತೇನೆ. ಈ ಸಲ ಈಚೆಗೆ ಲಡಾಖಿಗೆ ಹೋಗಿದ್ದೆ. ಲಡಾಖಲ್ಲಿ ನಾನು ಇದುವರೆಗೂ ಕೇಳದೇ ಇರುವಂಥ ಒಂದು ಹೆಸರಿನ ನದಿಯನ್ನು ನೋಡಿದೆ. ಅದರ ಹೆಸರು ಶಯೋಕ್ ಅಂತ. ಅದ್ರ ಬಗ್ಗೆ ಇವತ್ತು ಮಾತಾಡ್ತೇನೆ. ನಾವು ಲೇಹ್ಗೆ ಹೋಗಿ ಇಳಿದ ಕೂಡಲೇ ಒಂದು ಬಗೆ ಉಸಿರು ಕಟ್ಟೋ ವಾತಾವರಣ ಅನುಭವಕ್ಕೆ ಬರುತ್ತೆ. ಯಾಕೆಂದರೆ ಹನ್ನೆರಡು ಸಾವಿರ ಅಡಿ ಎತ್ತರದಲ್ಲಿದೆ. ಅಲ್ಲಿಂದ ನೂಬ್ರಾ ಕಣಿವೆಗೆ ಹೋಗಬೇಕಾಗಿತ್ತು ನಾವು. ನೂಬ್ರಾ ಅನ್ನೋದು ಇನ್ನೊಂದು ನದಿ, ಅದು ಅದು ಚೈನಾ ಕಡೆಯಿಂದ ಬರುತ್ತೆ, ಕಾರಕೋರಂ ಮತ್ತು ಸಿಯಾಚಿನ್ ಕಡೆಯಿಂದ ಬರುತ್ತೆ. ಇತ್ತೀಚೆಗೆ ಭಾರತ ಮತ್ತು ಚೀನಿ ಸೈನಿಕರ ನಡುವೆ ಒಂದು ಗುದ್ದಾಟ ಆಯ್ತಲ್ಲ ನದಿ ತೀರ, ಅದು ನುಬ್ರಾ ಹತ್ರ ಆಗಿದ್ದು. ಆ ನೂಬ್ರಾ ಕಣಿವೆಗೆ ಹೋಗುವಾಗ ಲೇಹದಿಂದ ಅತ್ಯಂತ ಜಗತ್ತಿನ ಎತ್ತರದ ರಸ್ತೆ ಅಂತ ಕರೀಬಹುದಾದ ಕರ್ದುಂಗ್ಲಾ ಅಂತ ಒಂದು ಬರ್ತದೆ, ಕರ್ದುಂಗ್ಲಾ ಪಾಸ್ ಅಂತ. ಆ ಕರ್ದುಂಗ್ಲಾ ಪಾಸ್ ಇಳಿತಾ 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 ಒಂದು ಪಾತಾಳಕ್ಕೆ, ಒಂದು ಕಣಿವೆಗೆ ಹೋಗ್ತೀವಿ. ತಕ್ಷಣ ಥಟ್ ಅಂತ ಒಂದು ನದಿ ಕಾಣಿಸ್ಕೊಳ್ಳುತ್ತೆ, ಅದೇ ಶಯುಕ್. ಶಯೋಕ್ ನದಿ ಒಂಥರ ಬಗ್ಗಡ ಇದ್ದಂಗಿತ್ತು, ಒಂದು ಸಗಣಿ ಕಲಸಿದ ಬಗ್ಗಡ ಇರುತ್ತಲ್ಲ ಹಾಗೆ. ನಾನು ಕೇಳಿದೆ ನಮ್ಮ ಮಾರ್ಗದರ್ಶಕರಿಗೆ, ಯಾಕೆ ಹಿಂಗೆ ನದಿ ಇದೆ ಅಂತ. ಅವ್ರು ಹೇಳಿದ್ರು, ಈಗ ನೀರ್ಗಲ್ಲುಗಳು ಕರಗ್ತಾ ಇವೆ, ಹೀಗಾಗಿ ಇದು ಬಗ್ಗಡಾಗಿದೆ ಅಂತ. ಈ ನದಿ ವಿಶೇಷ ಏನು ಅಂತಂದರೆ, ಇದು ನೂಬ್ರಾ ಅಂತ ಒಂದು ನದಿ ಸೇರಿಸ್ಕೊಂಡು ಒಂದು ಇನ್ನೂರು ಕಿಲೋಮೀಟರ್ ಲಡಾಖಲ್ಲಿ ಭಾರತದಲ್ಲಿ ಹರಿತದೆ ಮತ್ತು ಭಾರತ ಬಿಟ್ಟು ಪಾಕಿಸ್ತಾನ, ಪಿ ಒ ಕೆ ಅಂತ ಕರಿತೀವಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಸಿಂಧು ನದಿಯನ್ನು ಸೇರಿಕೊಳ್ಳುತ್ತೆ. ಅದಾದಮೇಲೆ ನಮ್ಗೆ ಗೊತ್ತಿದೆ, ಸಿಂಧು ನದಿ ಬಂಗಾಳ ಕೊಲ್ಲಿಗೆ ಬಂದು ಸೇರಿಕೊಳ್ಳುತ್ತೆ. ಈ ಶಯೋಕ್ ನದಿ ಭಾರತದ ನದಿಗಳಲ್ಲೇ ಯಾಕೆ ವಿಶಿಷ್ಟ ಅಂತಂದರೆ, ಇದು ಹಿಂದೆ ಒಂದು ಸಿಲ್ಕ್ ರೂಟ್ ಅಂತ ಏನು ಕರಿತಿದ್ವಿ, ಆ ಸಿಲ್ಕ್ ರೂಟಿಂದ ಅದು ಜನರನ್ನು ಭಾರತಕ್ಕೆ ತರ್ತಾ ಇತ್ತು. ಚೈನಾದಿಂದ ಬಂದ ವ್ಯಾಪಾರಿಗಳು ಕಶ್ಗರ್ ಅಂತ ಚೀನಾದ ಒಂದು ನಗರ, ಅಲ್ಲಿಂದ ನಮ್ಮ ಲಡಾಖಿಗೆ ಭಾರತಕ್ಕೆ ಬರಬೇಕಾದ್ರೆ ಈ ಶಯೋಕ್ ನದಿಯನ್ನು ದಾಟಬೇಕಾಗಿತ್ತು. ಪ್ರಾಚೀನ ವ್ಯಾಪಾರಿಗಳು ಇದನ್ನು ಒಂದು ಸಾವಿನ ನದಿ ಅಂತ ಕರೀತಾರೆ. ಶಯೋಕ್ ಅಂದರೆ ಸಾವಿನ ನದಿ ಅಂತಲೂ ಒಂದು ಅರ್ಥ ಇದೆ. ಯಾಕಂದರೆ ಇದನ್ನು ದಾಟೋದೇ ಬಹಳ ಕಷ್ಟ, ಬಹಳ ಅಬ್ಬರದ ನದಿ ಇದು. ದಾಟ್ತಾ ಅನೇಕ ಜನ ಸತ್ತೋಗ್ಬಿಟ್ಟಿರ್ತಾರೆ. ಹೀಗಾಗಿ ನಾನು ಮತ್ತು ನಮ್ಮ ತಂಡ ಶಯೋಕ್ ನದಿ ದಡದಲ್ಲಿ ಒಂದು ಇನ್ನೂರು ಕಿಲೋಮೀಟರ್ ಪ್ರಯಾಣ ಮಾಡುವ ಒಂದು ಅವಕಾಶ ಸಿಕ್ತು. ಭಾರತದ ಕೊನೆ ಹಳ್ಳಿ ಇದೆ ಥಾಂಗ್ ಅಂತ. ಆ ಥಾಂಗ್ ಆದಮೇಲೆ ಶಯೋಕ್ ಮರೆಯಾಗ್ಬಿಡ್ತದೆ, ಅದು ಪಾಕಿಸ್ತಾನಕ್ಕೆ ಹೋಗ್ಬಿಡುತ್ತೆ. ಸೊ ಅಲ್ಲಿವರೆಗೆ ಒಂದು ಇನ್ನೂರು ಕಿಲೋಮೀಟರ್ ನಾವು ಪ್ರಯಾಣ ಮಾಡಿದ್ವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಶಯೋಕ್ ವಿಶೇಷತೆ ಏನು ಅಂತಂದರೆ, ಅದು ತಣ್ಣನೆಯ ಮರುಭೂಮಿಯಲ್ಲಿ ಹರಿಯುವ ನದಿ. ನಮ್ಗೆ ರಾಜಸ್ಥಾನದಲ್ಲಿ ಮರುಭೂಮಿಯಲ್ಲಿ ಹರಿಯೋ ನದಿಗಳನ್ನು ನೋಡಿದ್ದೀವಿ ನಾವು. ಆದರೆ ಈ ಮರುಭೂಮಿ ತಂಪು ಮರುಭೂಮಿ, ಮಳೆನೇ ಬರಲ್ಲ ಲಡಾಖಲ್ಲಿ. ಆದರೆ ಹಿಮಗಲ್ಲುಗಳು, ಹಿಮ ಕರಗಿ ನದಿಗಳು ಹರಿತವೆ. ಅಂಥ ನದಿ ಇದು ಶಯೋಕ್. ಎರಡನೇದು, ಅದರ ಸುತ್ತ ಆಸ್ಪಾಸಲ್ಲಿರೋ ಬೆಟ್ಟಗಳಲ್ಲಿ ಒಂದೇ ಒಂದು ಹುಲ್ಲುಕಡ್ಡಿ ಅಥವಾ ಒಂದು ಗಿಡ ಮರಗಳೇ ಇಲ್ಲ, ನಗ್ನ ಪರ್ವತಗಳು. ಇನ್ನೂರು ಕಿಲೋಮೀಟರ್ ಬಹಳ ನಗ್ನವಾದ ಪರ್ವತಗಳು, ಅದರ ನಡುವೆ ಹರಿತದೆ. ಇದರ ಹರಿವಿನ ಒಂದು ಪಾತ್ರ ಅಂತ ಕರಿತೀವಲ್ವ, ನದಿಯ ಪಾತ್ರ ಕೆಲವು ಕಡೆ ಮೂರು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಅಗಲ ಇದೆ ಇದು. ಬಹುಶಃ ಒಂದು ಕಾಲಕ್ಕೆ ಶಯೋಕ್ ಬಹಳ ಎತ್ತರದಲ್ಲಿ ಹರಿತಾ ಇತ್ತು ಅಂತ ಕಾಣ್ತದೆ. ಯಾಕಂದರೆ ಪರ್ವತಗಳ ತುದಿನಲ್ಲಿ ಈ ನದಿ ಹರಿದಿರೋ ಲಕ್ಷಣ ಗುರುತಾಗಿ ಆ ಮೊಟ್ಟೆಗಳ ಥರ ನುಣುಪಾದ ಕಲ್ಲುಗಳಿವೆ. ಅಷ್ಟು ಆಳದಿಂದ ಬಹುಶಃ ಸಹಸ್ರಾರು ವರ್ಷಗಳಿಂದ, ಲಕ್ಷಾಂತರ ವರ್ಷಗಳಿಂದ ಈ ನದಿ ಹರಿದಿದೆ. ಈಗ ಅದು ಕಣಿವೆಯಲ್ಲಿ ಆಳಕ್ಕೆ, ಒಂದು ಕಿಲೋಮೀಟರ್ ಆಳಕ್ಕೆ ಹರಿತಾ ಇದೆ. ಈ ನದಿಯ ದಡದಲ್ಲಿ ಭಾರತದ ಸೈನ್ಯದ ವಿಮಾನ ನಿಲ್ದಾಣಗಳಿವೆ, ಸೈನಿಕ ಠಾಣೆಗಳಿವೆ.
ಮತ್ತು ಸುಂದರವಾದ ಮರುಭೂಮಿ ಇದೆ. ಯಾಕೆ ಸುಂದರ ಅಂದರೆ ಬಿಳಿ ಮರಳಿನ ಮರುಭೂಮಿ. ಈ ಮರುಭೂಮಿ ಯಾವುದು ಅಂತಂದರೆ ಮಂಗೋಲಿಯಾ, ಟಿಬೆಟ್ ಮತ್ತು ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಭಾರತದ ನಡುವೆ ಬರುವ ಗೋಬಿ ಡೆಸರ್ಟ್ ಅಥವಾ ಒಂದು ಒಂದು ದೊಡ್ಡ ಮರುಭೂಮಿಯ ಸೆರಗಿನಲ್ಲಿ ಈ ನದಿ ಇದೆ. ಹೀಗಾಗಿ ಅಲ್ಲಿ ಬಿಳಿ ಮರಳಿದೆ. ನಮ್ಗೆ ಗೊತ್ತಿರಲಿ, ಲಡಾಖಲ್ಲಿ ಮಳೆ ಬರೋದಿಲ್ಲ, ಆದರೆ ನದಿಗಳಿವೆ. ಯಾಕಂದರೆ ಹಿಮ ಕರಗಿ ನದಿ ಬರುತ್ತೆ. ಇಡೀ ಭಾರತದಲ್ಲಿ ಎಕಲಾಜಿಕಲಿ ಅತ್ಯಂತ ಸೂಕ್ಷ್ಮವಾದ ಪ್ರದೇಶ ಅಂದರೆ ಶಯೋಕ್ ಕಣಿವೆ ಅಥವಾ ನೂಬ್ರಾ ಕಣಿವೆ ಅಂತ ಹೇಳ್ಬೋದು. ಯಾಕಂದರೆ ಕೆಲವು ಕಡೆ ಇದು ಆ ಮರುಭೂಮಿಯಲ್ಲಿ ಹರಿತಾ ಹರಿತಾ ಹಲವಾರು ಸಣ್ಣ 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 ಕಾಲುವೆಗಳನ್ನು ಮಾಡಿದೆ. ಆ ಕಾಲುವೆಗಳು ಮರುಭೂಮಿನಲ್ಲಿ ನೀರು ಹರಿತಾ ಇದೆ ಮತ್ತು ಅಲ್ಲಲ್ಲಿ ಕೊಳಗಳನ್ನು ಮಾಡಿದೆ ಆ ನದಿ. ಆ ಕೊಳಗಳಲ್ಲಿ ಬೇರೆ ಬೇರೆ ಸಸ್ಯ ಇದೆ. ವಿದೇಶಗಳಿಂದ ಎಲ್ಲೆಲ್ಲಿಂದಲೋ ಬಂದಿರುವ ಬಾತುಗಳು, ಪಟ್ಟೆ ಬಾತು, ಅದು ಇದು ಎಲ್ಲ ಇದೆ. ಬಹುಶಃ ಭಾರತದಲ್ಲಿ ಎಲ್ಲೂ ಇಷ್ಟೊಂದು ವಿಶಿಷ್ಟವಾದ ಪರಿಸರ ಇದೆ ಅಂತ ನಂಗೆ ಅನಿಸಿಲ್ಲ. ಅಂಥದ್ದೊಂದು ವಿಶಿಷ್ಟವಾದ ಪರಿಸರ ನುಬ್ರಾ ಕಣಿವೆಯಲ್ಲಿದೆ. ನಾನು ನಿಜವಾಗ್ಲೂ ಹೇಳಬೇಕಾಗಿರೋದು, ಇಷ್ಟೊಂದು ಚಳಿಯಾಗಿರೋ ಪ್ರದೇಶದಲ್ಲಿ, ಮಳೆ ಬೀಳದೇ ಇರೋ ಪ್ರದೇಶದಲ್ಲಿ ನೂಬ್ರಾ ಹರಿತಾ ಇರೋದು. ನಾವು ಆ ನುಬ್ರಾ ಅಥವಾ ಶಯೋಕ್ ನದಿಯ ದಡದಲ್ಲಿ ಹುಂದ್ರದ್ದಂಥ ಒಂದು ಊರಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ಕಟ್ಟಡಗಳು ಕಟ್ಟಂಗಿಲ್ಲ, ಯಾಕಂದರೆ ಆರ್ಮಿ ದೃಷ್ಟಿಯಿಂದ ಭಾಳ, ಡಿಫೆನ್ಸ್ ದೃಷ್ಟಿಯಿಂದ ಭಾಳ ಸೆನ್ಸಿಟಿವ್ ಜಾಗ ಅದು. ಹೀಗಾಗಿ ಡೇರೆಗಳನ್ನು ಹಾಕಿರ್ತಾರೆ, ಡೇರೆಗಳಲ್ಲೇ ಉಳ್ಕೊಂಡಿದ್ವಿ. ಶಯೋಕ್ ನದಿಯ ಒಂದು ಕಲರವ ಕೇಳಿಕೊಂಡು ಅಲ್ಲಿ ಇರಬಹುದು. ಏನಂದರೆ ಇಡೀ ಲಡಾಖಲ್ಲಿ ಅಥವಾ ಶಯೋಕ್ ನದಿ ದಡದಲ್ಲಿ ಆಕಾಶ, ರಾತ್ರಿ ಆಕಾಶ ನೋಡೋಕ್ಕೆ ಹೋಗ್ಬೇಕಲ್ಲಿ. ಯಾಕಂದರೆ ಯಾವ ಪರಿಸರದ ಯಾವುದೋ ಒಂದು ಮಾಲಿನ್ಯವೇ ಇಲ್ಲ, ಆಕಾಶ ಬಹಳ ಶುದ್ಧವಾಗಿ ಕಾಣುತ್ತೆ. ಮತ್ತು ಮಧ್ಯರಾತ್ರಿಗೆ ಇಡೀ ಗ್ಯಾಲಾಕ್ಸಿ, ನೀವು ಯಾವುದನ್ನು ಮಿಲ್ಕಿ ವೇ ಅಂತ ಕರಿತೀವಿ, ಒಂದು ಯಾವುದೋ ಒಂದು ಅರಮನೆಯಲ್ಲಿ ಝೂಮರ್ ಲೈಟ್ಗಳ ಒಂದು ಗೊಂಚಲು ಕೆಳಗಡೆ ಇಳ್ದಂಗೆ ಇಡೀ ಆಕಾಶ ನಮ್ಮ ನದಿಗೆ ಇಳೀತಾ ಇದೆ ಅನ್ನೋ ಹಾಗೆ ರಾತ್ರಿ ನೋಡ್ಬೋದು ಶಯೋಕ್ ನದಿಯನ್ನು. ನಾನು ಶಯೋಕ್ ನದಿಯ ಜನವಸತಿ ಬಗ್ಗೆ ಮಾತಾಡಬೇಕು. ಅದರ ಕೊನೆಯ ನಾಲ್ಕು ಹಳ್ಳಿಗಳಲ್ಲಿ ಬಾಲ್ಟಿ ಎಂಬ ಭಾಷೆಯನ್ನಾಡುವ ಶಿಯಾ ಮುಸಲ್ಮಾನರಿದ್ದಾರೆ. ಆ ನಾಲ್ಕೇ ಹಳ್ಳಿಲಿ ಇರೋದು ಇಡೀ ಲಡಾಖಲ್ಲಿ. ಯಾಕಂದರೆ ಅವರು ಬಲ್ಟಿಸ್ತಾನಕ್ಕೆ ಸೇರಿದವರು. ಬಲ್ಟಿಸ್ತಾನದ ಭಾಗ ಆ ಕಡೆ ಪಾಕ್ ಪಾಕ್ನಲ್ಲಿದೆ, ಪಾಕಿಸ್ತಾನದಲ್ಲಿದೆ. ಈ ನಾಲ್ಕು ಹಳ್ಳಿಗಳನ್ನು ಭಾರತ ಎಪ್ಪತ್ತೊಂದರ ಯುದ್ಧದಲ್ಲಿ ಗೆದ್ಕೊಂಡಿದೆ. ಮತ್ತು ಅದರ ಆಚೆ ಈಚೆ ಟಿಬಿಟಿಯನ್ ಬುದ್ಧಿಸ್ಟ್ ಆಗಿರೋ ಲಡಾಖಿನ ಜನ ವಾಸ ಆಗಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಡೀ ಆ ನದಿ ಎಲ್ಲೆಲ್ಲಿ ಮರಳು ದಿಬ್ಬಗಳನ್ನು ಮಾಡಿದೆಯೋ ಅಲ್ಲೆಲ್ಲ ಅದ್ಭುತವಾದ ತೋಟಗಳು, ಹಣ್ಣಿನ ತೋಟಗಳು. ಅಕ್ರೋಟ್ ಅಂತ, ಆಫ್ರಿಕಾಟ್ ಅಂತ ಹಣ್ಣು. ಆಫ್ರಿಕಾಟ್ ಬಹಳ ಕಾಸ್ಟ್ಲಿ ಹಣ್ಣದು. ಆದರೆ ಅಲ್ಲಿ ತುಂಬ ಅಗ್ಗ, ಒಂದು ಐವತ್ತು ರೂಪಾಯಿಗೆ ಒಂದು ಕೆ ಜಿಯಷ್ಟು ಕೊಡ್ತಾರೆ. ಸೊ ಇಡೀ ಮರುಭೂಮಿಯಲ್ಲಿ ನದಿ ಹರಿದ್ರೂ ಕೂಡ ಅದರ ಆಸ್ಪಾಸಲ್ಲಿ ಗಿಡಮರಗಳೇ ಇಲ್ಲದ ನಗ್ನ ಪರ್ವತಗಳಿದ್ದರೂ ಕೂಡ ಅದರ ದಡದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಹಸಿರು ದ್ವೀಪಗಳಿವೆ. ಅದು ಹ್ಯಾಕೆ ಕಾಣುತ್ತೆ ಅಂದರೆ, ಈ ನದಿ ಎಂಬ ಸೀರೆಗೆ ಒಂದು ಹಸಿರು ನೂಲಿನಲ್ಲಿ ಬೂಟ ಹಾಕ್ದಂಗೆ, ಒಂದು ಕುಸುರಿ ಕೆಲಸ ಮಾಡ್ದಂಗೆ ಆ ಹೊಲಗದ್ದೆಗಳಿವೆ ಮತ್ತು ಆ ಊರುಗಳಿವೆ. ಮತ್ತು ಒಂದು ಪೊಪ್ಲೋರ್ ಅಂತ ಒಂದು ಮರ ಉದ್ದಕ್ಕೆ ಆಕಾಶಕ್ಕೆ ಹೋಗುತ್ತೆ. ಅದು ಲಡಾಖಿನ ಭಾಳ ವಿಶಿಷ್ಟವಾದ ಮರ. ಅದು ಈ ಶಯೋಕ್ ಹಳ್ಳಿಗಳಲ್ಲಿ ಇದೆ. ಶಯೋಕ್ ನದಿ ಆಮೇಲೆ ಬೇಸಿಗೆನಲ್ಲಿ ನೀಲಿಯಾಗಿ ಪರಿವರ್ತನೆ ಆಗುತ್ತಂತೆ. ನಾವು ಅಲ್ಲಿವರೆಗೆ ಇರೋಕ್ಕಾಗಲಿಲ್ಲ, ಅದರ ಬಗ್ಗಡದ ರೂಪವನ್ನು ಮಾತ್ರ ನೋಡಿದ್ವಿ. ಅದು ಎಷ್ಟು ಬಗ್ಗಡ ಅಂತಂದರೆ ಅದಕ್ಕೆ ಬಂದು ಆಚೆ ಈಚೆಯಿಂದ ಸಣ್ಣ ಸಣ್ಣ ನದಿಗಳು ಸೇರ್ಕೊಳ್ಳುತ್ತೆ, ಒಳ್ಳೆ ಹಾಲಿನಂಥ ನೀರುಗಳು ಆ ನೀರು ಅದರಲ್ಲಿ. ಸೊ ಆ ನದಿಗಳಿಂದ ಈ ಬಗ್ಗಡ ಇನ್ನೂ ಎದ್ದು ಕಾಣ್ತದೆ. ಕೊನೆ ಹಳ್ಳಿ ಥಾಂಗಲ್ಲಿ ಶಯೋಕನ್ನು ನೋಡ್ತೀವಿ, ಅದು ನಮ್ಮಿಂದ ಕಣ್ಮರೆ ಆಗ್ತಾ ಹೋಗುತ್ತೆ. ಪಾಕಿಸ್ತಾನ ಮತ್ತು ಭಾರತ ನದಿಯನ್ನು ವಿಭಜನೆ ಮಾಡಿಕೊಂಡಿವೆ, ಪರ್ವತಗಳನ್ನು ವಿಭಜನೆ ಮಾಡಿಕೊಂಡಿವೆ. ಆದರೆ ನದಿಗೆ ಪರ್ವತಗಳಿಗೆ ಈ ರಾಜಕೀಯ ವಿಭಜನೆ ಎಲ್ಲಿ ಅರ್ಥ ಆಗುತ್ತೆ? ಅವು ತನ್ನ ದಡದಲ್ಲಿರುವ ಎಲ್ಲ ಹಳ್ಳಿಗಳನ್ನು ಸಮೃದ್ಧ ಮಾಡಿಕೊಂಡು ಶಯೋಕ್ ಹರಿತದೆ. ಮುಂದೆ ಹೋಗಿ ಅದು ಸಿಂಧೂ ನದಿಯನ್ನು ಸೇರ್ತದೆ. ಸಿಂಧು ನಮಗೆ ಗೊತ್ತಿದೆ, ಭಾರತದ ಹೆಸರು ಇಂಡಿಯಾ ಬಂದಿದ್ದೆ ಅಥವಾ ಹಿಂದೂ ಶಬ್ದ ಬಂದಿದ್ದೆ ಸಿಂಧೂ ನದಿಯಿಂದ. ಅದರ ಒಂದು ದೊಡ್ಡ ಶಾಖೆ ಇದು ಶಯೋಕ್. ಭಾರತದ ತುಂಬ ವಿಶಿಷ್ಟವಾದ ನದಿಗಳಲ್ಲಿ ಶಯೋಕ್ ಒಂದು. ಪ್ರಾಕೃತಿಕ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಅಂಥ ಚಳಿನಲ್ಲಿ, ಅಂಥ ಒಂದು ದುರ್ಗಮ ಪ್ರದೇಶದಲ್ಲಿ ಜನ ವಾಸ ಮಾಡ್ತಿದ್ದಾರೆ. ಬೆಳೆ ಬೆಳ್ಕೊಂಡು, ತೋಟ ಮಾಡಿಕೊಂಡು, ಕುರಿ ಕಾಯ್ಕೊಂಡು, ಯಾಕೆಂಬ ಪ್ರಾಣಿಗಳನ್ನ ಕಾತ್ಕೊಂಡು, ಅದು ಶಯೋಕಿ ಶಯೋಕಿನ ಸೆರಗಿನಲ್ಲಿ, ಶಯೋಕಿನ ತಾಯಿಯ ಸೆರಗಿನಲ್ಲಿ ಆಡುವ ಮಕ್ಕಳ ಹಾಗೆ ಆ ಜನ ಕಾಣ್ತಾರೆ. ಐದು ಆರು ಹಳ್ಳಿಗಳಿವೆ ಅಷ್ಟೇ, ಜಾಸ್ತಿ ಇಲ್ಲ. ಬಟ್ ಆ ಜನರು ನೋಡಿದರೆ ಒಂಥರ ಧೀರೋದ್ದಾತ್ತ ಸೈನಿಕರ ಹಾಗೆ ಕಾಣ್ತಾರೆ. ಯಾಕಂದರೆ ಅಷ್ಟೊಂದು ಕಠಿಣ ಪರಿಸ್ಥಿತಿನಲ್ಲಿ ಅಲ್ಲಿ ಜನ ಬದುಕ್ತಿದ್ದಾರೆ. ಯಾರಾದರೂ ಭಾರತದ ನದಿಗಳನ್ನು ನೋಡಬೇಕಂದ್ರೆ ಶಯೋಕನ್ನು ನೋಡದೇ ಇರೋಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಅದ್ಭುತವಾದ ನದಿ ಅದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.